ಆತ್ಮೀಯ ಮಿತ್ರರೇ ನಾನು ಮುಖ್ಯವಾದ ಹೇಳಬೇಕಾದಂಥ ವಿಷಯವನ್ನು ನಾನು ಒಂದು ಪ್ರಕಟಣೆಯ ಮೂಲಕ ನಾನು ನನ್ನ ಮುಖ್ಯ ಮುಖ್ಯದ ಅಂತೇಳಿ ನಾನು ಬಳಸ್ಕೊಂತಿದ್ದೀನಿ ಕರ್ನಾಟಕ ಸರ್ಕಾರದ ಪರಿಸ್ಥಿತಿ ಇದು ಎ ಟಿ ಎಮ್ ಸರ್ಕಾರ ಆಗದ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಪ್ರಚಾರ ಪ್ರಚಾರ ಬೇಕು ಅಂತೇಳಿ ಎ ಟಿ ಎಮ್ ಉಪಯೋಗ ಮಾಡ್ಕೊಂಡ್ರು ಅದರ ಡೆಬಿಟ್ ಅಕೌಂಟ್ನಾಗ ರೊಕ್ಕನೇ ಇಲ್ಲ ಡೆಬಿಟ್ ಅಕೌಂಟ್ನಾಗ ಒಂದು ಹಣವೂ ಇಲ್ಲ ಒಂದು ರೂಪಾಯಿನೂ ಇಲ್ಲ ಇವತ್ತಿಡೀ ರಾಜ್ಯಕ್ಕೆ ತುಂಬ ಒಂದು ಅಭಿವೃದ್ಧಿ ಕಾಮಗಾರಿ ಇಲ್ಲ ಎಷ್ಟೋ ಜನ ಈ ಔಟ್ಸೋರ್ಸ್ ಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರೋ ಜ ಬಡ ಜನರ ಪಗಾರಗಳಿಲ್ಲ ಬರೀ ಒಂದೇ ನಾ ಒಂದೇ ನಿಮಗೆ ನಾ ನರೇಗಾದ ಹೇಳಿದ್ವಿ ಇಂಥ ಇನ್ನೂ ಭಾಳ ಅದವ ಆದರೆ ಯಾವಕ್ಕೂ ಕೂಡ ಇಲ್ಲ ಐದು ಆರು ತಿಂಗಳ ಪಗಾರಿಲ್ಲ ಅಂದರೆ ಬಡವ್ರು ಬದುಕಬೇಕು ಹೆಂಗೆ ಸರ್ಕಾರದವರು ಬಡತನದ ಬಗ್ಗೆ ನಾವು ಭಾಳ ಚಿಂತನೆ ಮಾಡ್ತೇವೆ ಅಂತಕ್ಕಂಥ ಮಾತ ಪದೇ ಪದೇ ಹೇಳ್ತಾ ಇರ್ತಾರೆ ಹಿಂದುಳಿದ ವರ್ಗ ಅಂತ ಹೇಳ್ತಾರೆ ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ ದಲಿತರು ಅಂತ ಹೇಳ್ತಾರೆ ಬರೀ ಹೇಳೋದು ಅಷ್ಟೇನಾ ಸಾಕಷ್ಟು ಜನರಿಗೆ ಅನುಕೂಲತೆ ಮಾಡಿಕೊಡ್ಬೇಕಾಗಿದ್ದು ನೀವು ಏನೂ ಅನುಕೂಲತೆ ಮಾಡಿ ಕೊಡಲಿಲ್ಲ ಯಾಕಂತಂದ್ರೆ ಬರೀ ನೀವು ಎದರಲ್ಲಿ ನಿಮ್ಮ ಟೈಮ್ ಹಾಳು ಮಾಡಿದ್ರಪ್ಪ ಅಂತಂದ್ರೆ ಗ್ಯಾರಂಟಿ ಕೊಡೋದ್ರಲ್ಲಿ ಟೈಮ್ ಹಾಳು ಮಾಡಿದ್ರಿ ಆ ಗ್ಯಾರಂಟಿನೂ ಕೂಡ ಎಷ್ಟೋ ಜನ ಹೆಣ್ಮಕ್ಳಿಗರು ನೀವು ಶಾಪ ಹಾಕ್ಲಕ್ಕತ್ತಾರ ಶಾಪ ಹಾಕ್ಲಕ್ಕತ್ತಾರ ನಿಮಗೆ ಗ್ಯಾರಂಟಿ ಕೊಟ್ಟು ನಮ್ಮನ್ನೆಲ್ಲ ಮೋಸ ಮಾಡಿದ್ರಿ ಅಂತಕ್ಕಂಥದ್ದು ಇದು ಅತ್ಯಂತ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ನಿಜವಾಗಿ ತುಂಬ ನನಗೂ ಕೂಡ ಬಹಳ ಕೆಟ್ಟ ಕೆಟ್ಟನಿಸ್ತದಿದ್ದೀನಿ ಎಲ್ಲವನ್ನು ನೋಡಿ ಯಾಕಂದರೆ ನಾವೇನೋ ಹಿಂದೆ ಪಟೇಲ್ ಸಾಹೇಬರು ರಾಮಕೃಷ್ಣ ಹೆಗ್ಡೆ ಅವರು ಸರ್ಕಾರದಲ್ಲಿ ನಾವು ಮಂತ್ರಿಗಳಾಗಿ ಕೆಲಸ ಮಾಡಿದ್ರು ನಾವೆಲ್ಲ ಅವಾಗು ಹಿಂಗೆ ಇತ್ತ ಹಿಂಗೆ ಕಾಲ ಇತ್ತು ನೋಡ್ರಿ ಎರಡು ವರ್ಷದಿಂದ ಎರಡು ವರ್ಷದಿಂದ ಯಾವ ಅಭಿವೃದ್ಧಿ ಕೆಲಸ ಇಲ್ಲ ನೋಡಿ ಅದೇ ತಮಿಳ್ನಾಡಿನಾಗ ನೋಡ್ರಿ ಆಂಧ್ರ ಪ್ರದೇಶದಾಗ ನೋಡಿರಿ ಎಲ್ಲ ಡೆವಲಪ್ಮೆಂಟ್ ಕೆಲಸಗಳದವ ಕೆಲಸಗಳು ನಡೆದವ ಕರ್ನಾಟಕಕ್ಕೇನು ದಾಡಿ ಆಗ್ಯದ ಬಹುಶಃ ನನಗನ್ನಿಸ್ತದ ಇವರ ಹೊರಟತನ ಸರ್ಕಾರದ ಹೊರಟುತನದಿಂದ ಹೊರಟತನಕ್ಕಾಗಿ ಡೆವಲಪ್ಮೆಂಟ್ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ನನಗೆ ನನಗನ್ನಿಸ್ತದೆ ನಾಲ್ಕಾರ್ದು ಏನಾದರೂ ಒಳ್ಳೆಯ ಕೆಲಸಗಳಾಗ್ತಿದ್ವು ನಿಮಗೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅವರೇ ಯಾವುದೇ ದಿನ ಮಾಡಿಕೊಡ್ತಿದ್ರು ಆದರೆ ಅದನ್ನೂ ಇಲ್ಲ ಅದನ್ನೂ ಇಟ್ಕೊಂಡಿಲ್ಲ ಈ ರೀತಿ ಆದರೆ ಹೆಂಗೆ ಅಂಥೇಳಿ ನಾನು ಪ್ರಶ್ನೆ ಮಾಡ್ತೀನಿ ನೋಡ್ರಿ ನಿಜವಾಗಿ ನನಗೆ ತುಂಬ ನೋವು ಆಗ್ತದೆ ತುಂಬ ನೋವು ಆಗ್ತದೆ ಇದೆಲ್ಲವನ್ನು ನೋಡಿ ಆದರೂ ಕೂಡ ಆವಾಗ ಅವಾಗ ಏನೋ ನನಗೆ ನಿಮ್ಮನ್ನೆಲ್ಲ ಭೇಟಿ ಆಗಬೇಕು ನಾನು ಪತ್ರಿಕಾ ಹೇಳಿಕೆ ನೀಡಬೇಕು ಅಥವಾ ಪತ್ರಿಕೆ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ನನ್ನ ಭಾವನೆ ಇಲ್ಲ ಆದರೂ ಭಾಳ ರೇರಾಗಿ ನಾನು ಯಾವಾಗ ಯಾವಾಗ ತೊಂದರೆಗಳಾಗ್ತವ ಜನರಿಗೆ ತೊಂದರೆಗಳಾಗ್ತವೆ ಆ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನಾನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನನ್ನ ಅಭಿಪ್ರಾಯವನ್ನು ಹೇಳ್ತಕ್ಕಂಥ ಪ್ರಯಾಸ ನಾನು ಮಾಡಿದ್ದೀನಿ ಇವತ್ತು ನೋಡಿರಿ ಹಿಂದೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳನ್ನು ಇವತ್ತು ಅವ್ರಿಗೆ ಚಾಲನೆ ಕೊಡೋದು ಅಥವಾ ಫೌಂಡೇಶನ್ ಹಾಕೋದು ಅದನ್ನು ಮಾಡೋದು ಬಿಟ್ಟರೆ ಅವ್ರು ಹೇಳಲಿ ಅವರು ಈಗ ಬಿಜಾಪುರದ ಉದಾಹರಣೆನೇ ನೋಡಿ ಈಗ ತಾವು ನೋಡ್ತಾರೆ ನಾವು ಬ ಬಂದರೆ ಅದನ್ನೇ ನಾವು ಹಿಂದೆ ಹೇಳಿದ್ದೇವಲ್ಲ ಬರ್ರಿ ಸಿದ್ದರಾಮಯ್ಯ ಅವರೇ ಬಿಜಾಪುರ ಬಂದು ನೋಡಿರಿ ಅಭಿವೃದ್ಧಿ ಅಂತೇಳಿ ಆದರೆ ನೀವೇನು ಮಾಡಿದ್ರಪ್ಪ ಎರಡು ವರ್ಷ ಆಯಿತು ಒಂದು ಒಂದು ಕೆಲಸ ಹೇಳ್ರಿ ಇಂಥದ್ದು ನಿಮ್ಮ ನಿಮ್ಮ ಮನಸ್ಸಿಕ್ಕೂ ಸರಿ ಅನ್ನಿಸ್ತದ ಒಂದು ಕೆಲಸ ಆದರೂ ಹೇಳ್ರಿ ಇಂಥದ್ದು ನಾವು ಫೌಂಡೇಶನ್ ಹಾಕಿದೆವು ನಮ್ಮ ಎಮ್ ಎಲ್ ಎ ಒಂದು ಫೌಂಡೇಶನ್ ಹಾಕಿನ ಅವನು ಇಂಥ ಕೆಲಸ ಮಾಡೋಣ ಒಂದೇ ಹೇಳ್ರಿ ಸರ್ಕಾರದವ್ರು ಹೇಳ್ರಿ ನೀವು ಒಂದೇ ಯಾವ ಕೆಲಸನೂ ಇಲ್ಲಪ್ಪ ಎರಡು ವರ್ಷದಿಂದ ನೀನು ಹಳ್ಳಿ ಹಳ್ಳಿಗೆ ನಾವು ಅಡ್ಡಾಡ್ತೇವೆ ಹಳ್ಳಿಯಾಗ ಒಂದು ರೋಡು ಸರಿ ಇಲ್ಲರಿ ಜನ ನಮ್ಮ ಹತ್ರ ಕಾಗದ ಹಿಡ್ಕೊಂಡ್ ಬರ್ತಾರ ಸಾಹೇಬ್ರ ಒಂದು ಒಂದು ಎರಡು ಕಿಲೋಮೀಟರ್ ರೋಡ್ ಕೊಡ್ರಿ ಮಾಡಿಕೊಡ್ರಿ ಹೇಳಿ ನಾವು ಅಧಿಕಾರಿಗೆ ಕೇಳಿದ್ರೆ ಅಧಿಕಾರಿಗಳು ಸುಮ್ಮನೆ ಆಗ್ತಾರೆ ಆದ್ರೆ ನಾವು ಮಾಡೋಂಗಿಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋದು ಅವ್ರು ಹೇಳೋಂಗಿಲ್ಲ ನಾವು ಏನು ಮಾಡೋದು ಹಿಂದೆ ಯಾರಿಗೆ ಹೇಳೋದು ಇದನ್ನು ಇದು ಬಹಳ ಶೋಚನೀಯವಾದಂಥ ಕೆಲಸ ಹೇಳಿ ಈ ಸಂದರ್ಭ ಭಾಳ ಕಠೋರವಾಗಿ ನಾನು ಸರ್ಕಾರವನ್ನು ಖಂಡ ಖಂಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಕಾರಣ ಏನು ಅಂತಂದರೆ ಏನು ಎದಕ್ಕೂ ಕೂಡ ಇವರು ಉಪ್ಪು ಇಲ್ಲ ಎತ್ ಬೇಯಿರಿ ಅಂದ್ರಿ ಏನು ಅಂದರೂ ಕೂಡ ಅದಕ್ಕೆ ಯಾವುದು ಬಗ್ತಾ ಇಲ್ಲ ಬರೇ ಏನೋ ಬರೀ ನಾವು ಗ್ಯಾರಂಟಿ ಕೊಟ್ಟಿದ್ದೆವು ಗ್ಯಾರಂಟಿ ಕೊಟ್ಟಿದ್ದೇವೆ ಅಂಥೇಳಿ ಸಮಾಜದಲ್ಲಿರ್ತಕ್ಕಂಥ ಐದು ಹತ್ತು ಪರ್ಸೆಂಟ್ ಬಡವರಿಗೆ ಕೊಟ್ಟು ಇಂಥ ಬರಿ ರಾದಾಂತ ಈ ದೇಶದಲ್ಲಿ ಮಾಡಿದ್ದು ಇನ್ನು ಈ ನೋಡ್ರಿ ಪಬ್ಬಲ್ ಒಬ್ಬರು ತಾದ ಮೇಳ ಅದಾನ ನೋಡ್ರಿ ಸುರ್ಜೀವಾದ ಅವರು ಯಾರು ಕೇಂದ್ರದವರು ನಿನ್ನ ನೋಡಿರಿ ಸುರ್ಜೀವಾಲಾ ಅವ್ರು ಬಂದು ನೀನು ಒಬ್ಬ ಮುಖ್ಯಮಂತ್ರಿ ಆದವನು ನಿನ್ನ ವಿಧಾನ ವಿಧಾನಸಭೆಯ ನೀನು ನಿನ್ನ ಸದಸ್ಯರೆಲ್ಲ ನಿನ್ನ ಕಂಟ್ರೋಲ್ನಾಗ ಇರಬೇಕು ಅಥವಾ ನೀ ಅವ್ರಿಗೆ ಹೇಳಬೇಕು ಬಿಟ್ಟು ನೀ ಅವರೇ ಬಂದು ಅವರೇ ಮೀಟಿಂಗ್ ತೊಗೊಂಡು ಎಮ್ ಎಲ್ ಎಗಳು ಬಂದು ನಿಮ್ಮ ಕಷ್ಟ ಏನಪ್ಪ ಅದು ಏನು ಏನು ಕೇಳೋದು ಇದು ಇದು ಹೊಸ ಪರಿಷ ಪಾಠನ ಇದು ಈ ರಾಜ್ಯಕ್ಕೆ ಎಂಥ ಅಸಹ್ಯ ರೀ ಇದು ಎಂಥ ಅಸಹ್ಯ ಕೇಳಿ ನೀವೇ ಹೇಳಿರಿ ಇದು ಅಸಹ್ಯ ಅಲ್ಲ ಸುರ್ಜಿವಾಲನೇ ಬೇಕಾ ನೋಡ್ರಿ ಹಿಂದಿನೂ ಕೂಡ ಇವ್ರು ಹೆಂಗ ಎ ಟಿ ಎಮ್ ಯಾಕೆ ಹೇಳಿದೆ ಅಂದರೆ ಹಿಂದಿನೂ ಕೂಡ ಮಹಾರಾಷ್ಟ್ರ ಸರ್ಕಾರ ಬಂದಾಗ ಇದೇ ರೀತಿ ಪ್ರಾರಂಭ ಮಾಡಿದ್ರು ನಾಯಕತ್ವ ಅದು ಇದು ಮಣ್ಣ ಅಂಥೇಳಿ ಮಾಡಿ ಎಲ್ಲರನ್ನ ಅಲ್ಲಿ ಇಲ್ಲಿ ಕರೆಸಿ ತಮ್ಮ ವ್ಯವಹಾರ ಮಾಡಿಕೊಂಡು ಆದರು ಈಗ ಬಿಹಾರದಲ್ಲಿ ಚುನಾವಣೆ ಬಂದದ ಈ ಬಿಹಾರದಲ್ಲಿ ಚುನಾವಣೆ ಬಂದ ಅದೇ ಹಿಂದೆ ಹಿಂದೆ ಏನು ಮಾಡಿದರು ಬಂದರು ಎಮ್ ಎಲ್ ಎಗಳು ಕರೆದ್ರು ಇವ್ರ ಏನು ಸಂಬಂಧ ಇಲ್ಲ ಮುಖ್ಯಮಂತ್ರಿಗಳು ಉಳಿತಿದವರು ಆಮೇಲೆ ಇವ್ರಿಗೆ ಡೆಲ್ಲಿಗೆ ಕರೆಸ್ತಾರೆ ನಿಮ್ಮ ಇದೆಲ್ಲ ಹಿಂಗೆ ತಿಂತ ಕಂಪ್ಲೇಂಟ್ ಅಂತ ಹೇಳೋದು ಎ ಟಿ ಎಮ್ ಅಂತ ಚಲಾಯಿಸ್ತಾರೆ ರೊಕ್ಕ ತೊಗೊಂಡು ಹೋಗಿಬಿಡ್ತಾರೆ ಚುನಾವಣೆ ಇಷ್ಟು ನಡೆದದು ಈಗ ರಾಜ್ಯದಲ್ಲಿ ನೋಡ್ರಿ ಹಿಂದೂ ಮಾಡಿದ್ರು ಈಗೂ ಅದನ್ನೇ ಈಗೇನು ಹೇಳ್ತಾರೆ ಇದು ನಮ್ಮಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಇದೆಲ್ಲ ಹೋಗಿ ಬಂದ್ರಲ್ಲ ಈಗ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಆದರೆ ನನಗೆ ನನಗೆ ಸಂಶಯ ಎಷ್ಟು ದಿನ ಈಗ ಸ ಹೀಗೇ ಈ ಸರ್ಕಾರ ಎಷ್ಟು ದಿವಸ ಮುಂದುವರಿತದ ಅಂತಕ್ಕಂಥದ್ದು ನಾನು ಪ್ರಶ್ನೆ ಕೇಳಬೇಕಾಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ನಿಜವಾಗಿ ನಾನು ನನ್ನ ನಮ್ಮ ನನಗಂತೂ ಭಾಳ ನೋವಾಗಿದೆ ಮನಸ್ಸಿನಲ್ಲಿ ಇವೆಲ್ಲನೂ ನೋಡಿ ನನಗೊಬ್ಬನಿಗೆ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಇದು ಮನಸ್ಸಿನ ಮೇಲೆ ಅತ್ಯಂತ ನೋವಾಗಿದೆ ಅಂಥೇಳಿ ನಾನು ಭಾವಿಸ್ಕೊಂಡೆ ಭಾಳ ಜನ ಬರ್ತಾರೆ ನೋಡಿರಿ ಇದು ಹಂಗ್ರಿ ಅದು ಹಂಗ್ರಿ ನಮ್ಮದು ಎರಡು ಕಿಲೋಮೀಟ್ರ್ ಡಿ ಮೂರು ಕಿಲೋಮೀಟ್ರ್ ನಮ್ಮ ಕೆಲಸ ಆಗಲ್ತ್ರಿ ರೀ ಯಾವ ಜನ್ಮದ ಯಾವ ಜನ್ಮದ ರೀ ನಿಮ್ಮದು ಆಂ ಇಷ್ಟು ವರ್ಷ ನಾನು ಕೂಡ ಮಂತ್ರಿಯಾಗಿ ಮಾಡಿದ್ದೀರಿ ನೇರವಾಗಿ ಮಂತ್ರಿಗಳು ಮಂತ್ರಿಗಳು ವ್ಯವಹಾರ ಮಾಡ್ತಾರಂದ್ರೆ ಇದು ನ್ಯಾಯ ಏನ್ರಿ ಹೇಳ್ರಿ ನೋಡೋಣ ಇಡೀ ರಾಜ್ಯದಲ್ಲಿ ಬಂದು ಹೇಳ್ತಾರೆ ವಾಮ ಮಾತ್ರನೇ ಯಾಕೋ ಏನಾಯ್ತು ಅಂದರೆ ಸೈಬರ್ ಹೆಂಗಾಯ್ತು ರೀ ಅಂತ ಹೇಳ್ತಾರೆ ಇದು ರೀ ಯಾವ ಜನ್ಮದಾಗ ಇದು ಕೇಳಿದ್ದೀವೇನು ರೀ ನಾವು ಇದನ್ನು ಹೇಳಿರಿ ಜನ ಹೇಳ್ರಿ ನೀವು ಹೇಳ್ರಿ ಎಂದಿನ ರೀ ನೋಡಿದ್ದೇವೆ ಇದನ್ನು ಮಂತ್ರಿಗಳೇ ವ್ಯವಹಾರ ಮಾಡೋದು ನೇರವಾಗಿ ಇವೆಲ್ಲವೂ ಕೂಡ ನಮಗೆ ನೋಡಿ ನನಗಂತೂ ತುಂಬ ಬೇಸರ ಆಗ್ಯದ ಸಾಮಾನ್ಯ ಜನರಿಗೂ ಕೂಡ ಬೇಸರ ಆಗ್ಯದ ಅಂತಕ್ಕಂಥ ಮಾತ ಈ ಸಂದರ್ಭದಲ್ಲಿ ಹೇಳಿ ಈಗ ಏನಪ್ಪ ಅಂತಂದ್ರೆ ಬರೀ ಸರ್ಕಾರ ನಡೆಸುವುದೇ ಬಹಳ ದೊಡ್ಡ ಕೆಲಸ ಅಲ್ಲ ಆದರೆ ನಮ್ಮ ಗೌರವ ಇಟ್ಕೊಂಡು ಸರ್ಕಾರ ನಡೆಸಬೇಕು ನಾವು ಈ ದೇಶಕ್ಕೆ ಮಾದರಿಯಾಗಿ ಸರ್ಕಾರ ನಡೆಸಬೇಕು ಅದೆಲ್ಲ ಬಿಟ್ಟಿರಪ್ಪ ಎಲ್ಲ ಗಾ ಗಾಳಿ ಗೋಪುರ ಮಾಡಿ ನಿಮ್ಮದೇ ಆದಂಥ ಹಾದಿಯಲ್ಲಿ ನೀವು ಹೊಂಟಿರಿ ನಿಮ್ಮನ್ನು ದೇವರನ್ನೇ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ಕೊನೆಯದಾಗಿ ಒಂದೆರಡು ಶಬ್ದ ಹೇಳಲಿಕ್ಕೆ ಬಯಸ್ತಾನೆ ಹಿಂದೆನೂ ಕೂಡ ಸರ್ಕಾರ ಇತ್ತು ಹಿಂದೆನೂ ಕೂಡ ಮುಖ್ಯಮಂತ್ರಿಗಳಿದ್ದರು ಅದರಲ್ಲಿ ಲಿಜ್ಲಿಂಗಪ್ಪನವರು ಮಾನ್ಯ ವೀರೇಂದ್ರ ಪಾಟೀಲ್ರು ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರು ಕೃಷ್ಣರವರು ಇವರೆಲ್ಲರೂ ಮುಖ್ಯಮಂತ್ರಿಗಳಾಗಿದ್ದಾಗ ದೇಶಕ್ಕೆ ಇಡೀ ದೇಶಕ್ಕೆ ದೇಶದ ಜನರಿಗೆ ಒಂದು ಗೌರವ ರೀತಿಯಲ್ಲಿ ಅವರೆಲ್ಲ ನಡ್ಕೊಂಡು ಬಂದು ನಮ್ಮ ರಾಜ್ಯದ ಜನರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ನೀವೆಂಥ ಕೆಲಸ ಮಾಡ್ತೀರಿ ಮಾರಾಯ ಇದು ಬಹಳ ನಾಚಿಗೀಗಿಡಿ ಕೆಲಸ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಹೇಳಿ ಇವತ್ತು ಮತ್ತೆ ಇದಕ್ಕಿಂತಲೂ ಹೆಚ್ಚಿಗೆ ನಾನೇನೂ ಹೇಳಕ್ಕೆ ಹೋಗೋದಿಲ್ಲ ತುಂಬ ನನಗಂತೂ ಇವರ ಈ ಸರ್ಕಾರದ ಕೆಲಸಗಳನ್ನು ನೋಡಿ ತುಂಬ ನೋವಾಗ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಈ ಸರ್ಕಾರ ಯಾವುದೇ ರೀತಿ ಉತ್ತಾಯ್ ಕೊಟ್ಟಿರ ಘೋಷಣೆ ಮಾಡಿದಷ್ಟೇ ಅದ ಎಲ್ಲ ಇಂಪ್ರೀಮೆಂಟ್ ನಾವು ಕೊಟ್ಟಿದ್ದೆ ಆಯ್ತಪ್ಪ ಅವರು ಏನು ಹೇಳ್ಕೊಂಡು ಹೋದ್ರಿ ಅವ ಮಾಡೋದು ಅಷ್ಟೇ ನಿಜ ಮಾಡಿದ್ರು ಅಷ್ಟೇ ಜನರು ಕೆಲಸ ಮಾಡೋದು ಕಲಿಯಿರಿ ಅವರು ಕಲಿಬೇಕು ಅಲ್ಲ ರೀ ನಿನ್ನ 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 ನೀವು ಹೋಗಿ ಅಲ್ಲಿ ಮುಖ್ಯಮಂತ್ರಿಗಳು ನೀವು ಹದಿನೆಂಟು ಲೆಟ್ರ್ಗಳು ಪಟ್ಟು ಬಂದಿರಿ ಒಂದೇರಿಯಾ ಮಾಡಿದ್ರ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗಿ ನಾನು ಪತ್ರ ಬರೆದದ್ದನ್ನು ಒಂದೇ ಸಬ್ಜೆಕ್ಟು ಸಿ ಸಿ ಡಬ್ಲ್ಯೂ ಸಿ ಮೀಟಿಂಗ್ ತಂದರು ಒಂದೇ ಸಬ್ಜೆಕ್ಟ್ ಆಯಿತು ಅವ್ಯಾಕೆ ಬರಲಿಲ್ಲ ನೀ ಮಾಡಿದೆ ಅಂತ ನೀನು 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 ಮಾಡಿದರೆ ಒತ್ತಾಯ ಅಲ್ಲಿ ಅದು ಯಾ ಏನು ತೋರಿಸ್ತದ ಅಂದ್ರೆ ನಿಮ್ಮ ನಿಮ್ಮ ಸರ್ಕಾರದವರಿಗೆ ಸೌಜನ್ಯತೆ ಇಲ್ಲ ಪ್ರಧಾನಮಂತ್ರಿ ಅನ್ನೋದು ಭಾಳ ಸ್ಪಷ್ಟವಾಗಿ ತೋರಿಸ್ತದೆ ಇದಕ್ಕಿಂತ ನೀನು ಹೆಚ್ಚಿಗೆ ಹೇಳೇ ಹೇಳ್ತೀನಿ ನಾನು ಹೋಗೋದಿಲ್ಲ ವಿನಂತಿ ಮಾಡ್ತೀನಿ ನೋಡಿರಿ ಅವ್ರಿಗೂ ಬರೀ ಕಾಯಿಲೆ ಹೇಳ್ತಾರೆ ಅಷ್ಟೇ ವೈಯಕ್ತಿಕವಾಗಿ ಕಾನ್ ಮಾಡ್ತೀನಿ ನನಗೆ ಇಲ್ಲಿ ತನಕ ಫೋನ್ ಮಾಡಿಲ್ಲ ಅವ್ರು ಮಾಡಿದ್ರು ನಾ ಹೋಗುದು ಅದು ಯಾಕಂತಂದ್ರೆ ಅದನ್ನ ಹಾಂ ಪ್ರೋಟ ಕರೀತಾರೆ ಕರೀದ್ ಹೋಗ್ಬೇಕಲ್ಲ ಕರ್ತವ್ಯನೂ ನೀವು ಅದ್ರ ಕರ್ತವ್ಯ ನಾವು ಮಾಡಿದ ಕೆಲಸಕ್ಕೆ ಅಲ್ಲರಿ ಒಂದು ಒಂದು ನಿಮಿಷ ಅಂತ ಹೇಳಿ ನೋಡಿರಿ ನೀವು ಭಾಳ ದಿನದ್ದು ಭಾಳ ದಿನ ರಿಪೋರ್ಟರ್ಸ್ ಅದ್ರಿಗೆ ಭಾಳ ದಿವಸದಿಲ್ಲ ಒಂದು ಕೆಲಸ ಪೂಜೆ ಮಾಡಿದ್ಮೇಲೆ ಎರಡನೇ ಕೆಲಸ ಪೂಜೆ ಮಾಡ್ಲಿಕ್ಕೆ ಯಾವ್ಯಾರು ಮುಖ್ಯಮಂತ್ರಿ ಹೋಗ್ತಾನೆ ರೀ ಹಾಂ ಹೋಗ್ತಾನ ಇದು ನಾನು ಬೇಡ ಇನ್ನು ಏನು ಹೇಳೋದಿಲ್ಲ ನನಗೇನು ರೀ ಹೆಚ್ಚಿಗೆ ಸಿಟ್ಟು ಬಂದ್ರೆ ಅದು ಬೇರೆ ಬೇಡ ಬೇಡ ಸಾಕಿ ದಯವಿಟ್ಟು ಕೈ ಮುಂಗ್ ಚೆಂದ ಇದೇನು ದೇಶದಾಗ ಎಲ್ಲಿರೋದ ಇವ್ರಿ ಎಣ್ಣೆ ಹಾಕಿ ಪುಡ್ಕಾಡಬೇಕು ಎಲ್ಲೆ ಚುಮಣಿ ಹಚ್ಚಿ ಎಲ್ಲದ ಸರ್ಕಾರ ಒಂದೇ ಇರೋದು ಅದಕ್ಕಾಗಿ ಎ ಟಿ ಎಮ್ ಅಂತ ಹೇಳಿದ್ದೀನಲ್ರಿ ನಾನು ಇದೊಂದೇ ಎ ಟಿ ಎಮ್ಮು ಆವಾಗ ಹಿಂದೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಇದ್ದಾಗ ಅದೇ ರೀತಿ ಮಾಡೋದು ಈಗ ಬಿಹಾರ್ ಚುನಾವಣೆ ಹೇಳಿ ಅದೇ ಮಾಡಿದ್ರು ಈಗ ಸುಮ್ಮನೆ ಅದೆಲ್ಲ ನಾಟಕ ಮಾಡೋಲ್ಲ ನಾಳೆ ನಾಡೋದು ಬರ್ತಾರಲ್ಲ ಬಂದಾಗ ಎಲ್ಲ ಅಂತ ಹೇಳಿ ಹೋಗಿಬಿಡ್ತಾರೆ ಮುಗಿಸ್ತು ಅಷ್ಟೇ ಇದು ಬಿಟ್ಟರೆ ಇನ್ನೇನು ಹೆಚ್ಚಿಗೆ ಮಾಡೋದಿಲ್ಲ ಶಾಸಕರ ಮನ ಸಿಟ್ಟು ತಳಸೋಕ್ಕೆ ಅಸಮಾಧಾನ ಪೂರೈಸೋಕ್ಕೆ ನಾವು ಮಾಡಿರೋ ಸಭೆಯಲ್ಲಿ ಅಷ್ಟೇ ಇನ್ನೇನು ಅದು ಬಿಟ್ಟರೆ ಏನದು ನೋಡಿರಿ ಮುಖ್ಯಮಂತ್ರಿ ಇದ್ದಾಗ ಡೆಪ್ಟಿ ಮುಖ್ಯಮಂತ್ರಿ ಇದ್ದಾಗ ಅವ್ರಿಗೂ ಅವ್ರದ್ದು ಅವ್ರ ಸದ್ ಸದಸ್ಯರಿಲ್ಲ ಇವರೇ ಚೇರ್ಮನ್ ಇಲ್ಲ ಅದಕ್ಕೆ ಲೆಜಿಸ್ಲೇಟಿವ್ ಪಾರ್ಟಿ ಚೇರ್ಮನ್ ಮುಖ್ಯಮಂತ್ರಿಗಳು ಹೌದಾ ಅಲ್ಲ ಆ ಮುಖ್ಯಮಂತ್ರಿ ಮಾಡೋ ಕೆಲಸನ ಸರ್ಜೀವಾಲ ಮಾಡಬೇಕಾ ಇದು ಹೊಸ ಪದ್ಧತಿಯಾ ಇದು ಹಾಂ ನ್ಯಾಯ ಇದು ಹೇಳಿರಿ ಇದಕ್ಕಿಂತಲೂ ಅಸಹ್ಯವಾದಂಥ ಕೆಲಸ ಮತ್ತೆ ಬೇರೆ ಏನು ಇದೆಯಾ ಹ್ಞೂ